ಸ್ನೇಹಿತರೆ ನಮಸ್ಕಾರ. ಕೋಲಾರದಲ್ಲಿ ಪುರಾಣ ಪ್ರಸಿದ್ಧ ದೇವಾಲಯಗಳು ಅಂದರೆ ಗಂಗರು ಚೋಳರು ಆಳ್ವಿಕೆ ನಡೆಸಿದಂಥ ದೇವಾಲಯಗಳು ನಮ್ಮ ಕೋಲಾರದಲ್ಲಿ ಇದೆ. ಅದರಲ್ಲಿ ಪ್ರಮುಖವಾಗಿ ಸೋಮೇಶ್ವರ ದೇವಸ್ಥಾನ ಮತ್ತು ಕೋಲಾರಮ್ಮ ದೇವಾಲಯ ಸಾಕಷ್ಟು ಒಂದು ಪ್ರಸಿದ್ಧಿಯನ್ನು ಪಡೆದಿದೆ. ಈ ಒಂದು ದೇವಾಲಯವು ಸುಮಾರು ವರ್ಷಗಳ ಇತಿಹಾಸವೇ ಇದೆ. ಈ ನಿಟ್ಟಿನಲ್ಲಿ ಈ ದೇವಾಲಯನ ನಾವು ಗಮನಿಸಿದಾಗ ಇಲ್ಲಿ ಗಂಗರು ಚೋಳರು ಆಳ್ವಿಕೆ ನಡೆಸಿ ಜೊತೆಗೆ ಇಲ್ಲಿ ಅವರು ಯಾವ ರೀತಿ ಆಳ್ವಿಕೆ ನಡೆಸಿದರು ಅನ್ನೋದ್ರ ಬಗ್ಗೆ ಒಂದಷ್ಟು ಮಾಹಿತಿಗಳು ಇದೆ. ಈ ಒಂದು ಎರಡು ದೇವಾಲಯಗಳು ಕೋಲಾರ ನಗರದ ಹೃದಯ ಭಾಗದಲ್ಲಿರೋದ್ರಿಂದನೂ, ಕೋಲಾರ ಹೃದಯ ಭಾಗದಲ್ಲಿರೋದ್ರಿಂದನೂ ಈ ಎರಡು ದೇವಾಲಯಗಳು ಸಾಕಷ್ಟು ಪ್ರಖ್ಯಾತಿಯನ್ನು ಪಡೆದುಕೊಂಡಿದೆ. ಇದು ಈಗ ಕರ್ನಾಟಕ ಸರ್ಕಾರದ ಮುಜರಾಯಿ ಇಲಾಖೆಗೆ ಒಳಪಟ್ಟಿದೆ. ಜೊತೆಗೆ ಪ್ರವಾಸೋದ್ಯಮ ಇಲಾಖೆ ಕೂಡ ತನ್ನ ಕಾರ್ಯವೈಖರಿ ನಿರ್ವಹಿಸ್ತಾ ಇದೆ. ನೋಡ್ಬೋದು, ಇಲ್ಲೊಂದಷ್ಟು ಪ್ರವಾಸಿಗರು ಮಕ್ಕಳು ಬಂದಿದ್ದಾರೆ. ಅವ್ರನ್ನ ನಾನು ಮಾತಾಡಿಸ್ಕೊಂಡು ಹೋಗ್ತೀನಿ. ಅಂದರೆ ಇಲ್ಲಿನ ದೇವಾಲಯದ ಒಂದು ಇತಿಹಾಸ ತಿಳ್ಕೊಳ್ಳೋದಕ್ಕೆ ಒಂದಷ್ಟು ಮಕ್ಕಳು ಬಂದಿದ್ದಾರೆ. ಈ ಮಕ್ಕಳು ಆದಿಶಕ್ತಿ ಎಜುಕೇಷ್ನಲ್ ಟ್ರಸ್ಟ್ ಅಂದರೆ AES public ಶಾಲೆ ಕಾರಂಜಿಕಟ್ಟೆ ಕೋಲಾರ, ಇವರು ಒಂದಷ್ಟು ಅಂದರೆ ದೇವಾಲಯದ ಒಂದು ಇತಿಹಾಸ ಜೊತೆಗೆ ಏನು ಮಾಹಿತಿ ಇದೆ ಅನ್ನೋದ್ರ ಬಗ್ಗೆ ಒಂದಷ್ಟು ಮಾಹಿತಿ ತಿಳ್ಕೊಳ್ಳೋದಕ್ಕೆ ಇಲ್ಲಿ ಬಂದು ಸೇರಿದ್ದಾರೆ. ಜೊತೆಗೆ ಶಾಲೆಯ ಸಂಸ್ಥಾಪಕ ಅಧ್ಯಕ್ಷರಾದಂಥ ಫಲ್ಗುಣವರು ಇದ್ದಾರೆ. ಹಾಗೂ ಶಾಲೆಯ ಶಿಕ್ಷಕರು ಮಕ್ಕಳಿಗೆ ಸೋಮೇಶ್ವರ ದೇವಾಲಯದ ಒಂದು ವಿವರಣೆಯನ್ನು ಸವಿಸ್ತಾರವಾಗಿ ನೀಡಿದ್ದಾರೆ. ನೋಡೋಣ, ಫಲ್ಗುಣವ್ರನ್ನ ಮಾತಾಡ್ಸೋಣ. ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಸರ್, ಇದು ಮಕ್ಕಳಿಗೆ ನೀವು ಕೋಲಾರ ನಗರದಲ್ಲಿರುವ ದೇವಾಲಯಗಳ ಪರಿಚಯ ಮಾಡಿಕೊಡ್ತಾ ಇದ್ದೀರಾ. ಸರ್, ಇದು ಯಾಕೆ ಮಾಡಿಕೊಡ್ತಾರ ಸರ್?
ಏನು ಕೋಲಾರ ಜಿಲ್ಲೆಯಲ್ಲಿ ಪ್ರಸಿದ್ಧವಾದಂಥ ದೇವಾಲಯಗಳಿದೆ, ಗಂಗರು ಚೋಳರು ಕಟ್ಟಿರೋಂಥ ದೇವಾಲಯಗಳು. ಇದ್ರ ಬಗ್ಗೆ ಮಾಹಿತಿಯನ್ನು ಎಲ್ಲ ಶಾಲೆ ಮಕ್ಕಳು ತಿಳ್ಕೋಬೇಕು. ಆ ಮಕ್ಕಳಲ್ಲಿ ದೇವಾಲಯದ ಏನು, ಆ ದೇವಾಲಯಗಳು ಯಾಕೆ ಕಟ್ತಾ ಇದ್ದಾರೆ, ಯಾಕಿದೆ ದೇವಸ್ಥಾನ, ಯಾಕೆ ಕಟ್ಟಿದ್ರು ಅನ್ನೋದ್ರ ಬಗ್ಗೆ ಮಾಹಿತಿ ತಿಳ್ಕೋಬೇಕು. ಯಾರು ಕಟ್ಟಿದ್ರು, ಯಾವ ರೀತಿ ಅದನ್ನು ಪಾಲನೆ ಮಾಡ್ತಾಯಿದ್ದಾರೆ ಅನ್ನೋದ್ರ ಬಗ್ಗೆ ನಮ್ಮ ಮಕ್ಕಳಿಗೆ ತಿಳಿಸ್ಬೇಕು ಅಂತೇಳಿ ಅನೇಕ ದೇವಾಲಯಗಳ ಒಂದು ಚಿತ್ರಣವನ್ನು ಮತ್ತು ಅವರಿಗೆ ಪ್ರಬಂಧ ಸ್ಪರ್ಧೆ ಮತ್ತು ಚಿತ್ರಕಲೆ ಬಿಡಿಸೋದನ್ನು ಸ್ಥಳದಲ್ಲೇ ಕೂರಿಸಿ, ದೇವಾಲಯದ ಆವರಣದಲ್ಲೇ ಕೂರಿಸಿ ಅವರ ಮನಸ್ಸಿಗೆ ತೋಚಿದಂಗೆ ಅವ್ರಿಗೆ ಏನು ಅನ್ನಿಸ್ತದ ಅದನ್ನು ಬರೆಯೋ ರೀತಿ ಮಾಡಿಕೊಡ್ತಾ ಇದ್ದೀವಿ ನಾವು.
ಸರ್, ಈಗ ಮಕ್ಕಳು ಪ್ರವಾಸಕ್ಕೆ ಹೊರ ಜಿಲ್ಲೆಗೆ ಹೋಗ್ತಾರೆ. ಬಾದಾಮಿ ಇರ್ಬೋದು, ಐಹೊಳೆ, ಪಟ್ಟದಕಲ್ಲು, ಶೃಂಗೇರಿ ಮತ್ತು ದಕ್ಷಿಣ ಕನ್ನಡ, ಈ ಥರ ಕೋಲಾರ ಜಿಲ್ಲೆಯ ಮಕ್ಕಳು ಹೆಚ್ಚಾಗಿ ಹೋಗ್ತಾರೆ. ತಾವು ಇಲ್ಲಿ ಸ್ಥಳೀಯವಾಗಿ ಇರುವಂಥ ಒಂದು ದೇವಾಲಯಗಳನ್ನ ಗುರುತಿಸಿ ಮಕ್ಕಳಿಗೆ ಪರಿಚಯ ಮಾಡಿಕೊಡ್ತಾರೋದು ಒಂದು ವಿಶೇಷತೆ ಅನ್ಬೋದು. ಸರ್, ಏನು ಸರ್ ಇದು ವಿಶೇಷತೆ?
ಅದರಲ್ಲಿ ಕೋಲಾರ ಜಿಲ್ಲೆಯಲ್ಲಿ ಪ್ರಸಿದ್ಧವಾದ ದೇವಾಲಯಗಳಿಗಿಂತ ಬೇಲೂರು, ಹಳೇಬೀಡಲ್ಲಿ ಏನು ಅಂತ ಪ್ರಸಿದ್ಧ ಇಲ್ಲ. ಚೋಳರು ಗಂಗರ ಕಾಲದಲ್ಲಿ 14ನೇ ಶತಮಾನದಲ್ಲಿ ಕಟ್ಟಿರುವಂಥದ್ದು ಅನೇಕ ಚಿತ್ರಕಲೆ ಪ್ರಸಿದ್ಧವಾದಂಥ ಎಲ್ಲ ಇದೆ. ಈ ಒಂದೊಂದು ಕಂಬದಲ್ಲಿ ಒಂದೊಂದು ವಿಶೇಷವಾದಂಥ ಚಿತ್ರಗಳನ್ನು ಬಿಡಿಸಿದ್ದಾರೆ. ಅದ್ರ ಬಗ್ಗೆ ತಿಳ್ಕೊಬೇಕಾದ್ರೆ ಒಂದು ಒಂದು ಕಂಬದಲ್ಲಿರುವಂಥ ಚಿತ್ರಗಳನ್ನು ಮತ್ತು ಆನೆ, ಸಿಂಹ ಅದರ ಒಂದು ವೈಭವವನ್ನು ತಿಳ್ಕೊಬೇಕಾದ್ರೆ ಒಂದು ದಿವಸ ಬೇಕಾಗ್ತದೆ. ಈ ದೇವಾಲಯದ ಪೂರ್ತಿ ಮಾಹಿತಿ ತಿಳ್ಕೊಬೇಕಾದ್ರೆ ಸುಮಾರು 6 ತಿಂಗಳು ಒಬ್ಬರಿಗೆ ತಿಳ್ಕೊಳ್ಳೋದಕ್ಕೆ ಅವಕಾಶ ಇದೆ. ಅಷ್ಟೊಂದು ತಿಳ್ಕೊಳ್ಳೋಂಥ ವಿಷಯ ಇದೆ ಇಲ್ಲಿ. ಆದರೆ ನಾವು ನಮ್ಮ ಜಿಲ್ಲೆಯಲ್ಲಿರೋದನ್ನು ಬಿಟ್ಟು ಕೆಲವರು ದೊಡ್ಡವರು ಹಿರಿಯರು ಹೇಳ್ತಾ ಇದ್ರು, ಏನಂದರೆ ನಮ್ಮ ಮನೆ ಬಿಟ್ಟು ಬೇರೆಯವ್ರ ಮನೆ ಸ್ವಚ್ಛ ಮಾಡೋಕ್ಕೆ ಹೋಗೋಣ, ಅವ್ರ ಮನೆ ಚೆನ್ನಾಗಿದೆ ಅಂತ. ನಮ್ಮ ಮನೇಲೇ ಚೆನ್ನಾಗಿದೆ, ನಮ್ಮ ಮನೇಲೇ ಬೇಕಾದಷ್ಟು ಮುಳಬಾಗಲಿದೆ, ಕೋಟ್ಲಿಂಗ ಇದೆ, ಅಂತರಗಂಗಿ ಬೆಟ್ಟ ಇದೆ, ಕೋಲಾರಮ್ಮ ದೇವಸ್ಥಾನ ಇದೆ, ಸೋಮೇಶ್ವರನ ದೇವಸ್ಥಾನ ಇದೆ, ಕುರುಡುಮಲೆ ಇದೆ, ಅನೇಕ ದೇವಾಲಯಗಳು ಕೋಲಾರ ಜಿಲ್ಲೆಯಲ್ಲಿ ಪ್ರವಾಸ ಸ್ಥಳಗಳಿದೆ ಇದ್ದಾವೆ. ಅದು ತಿಳ್ಕೊಂಡ್ರೆ ಸಾಕು ನಮ್ಮ ಮಕ್ಕಳು. ಅದಕ್ಕಿಂತ ಬೇರೆ ಜಿಲ್ಲೆಗಳಲ್ಲಿ ಬೇರೆ ಬೇರೆ ರಾಜ್ಯಗಳಲ್ಲಿ ಹೋಗಿ ನೋಡೋಂಥದ್ದು ಏನೂ ಇರೋದಿಲ್ಲ. ನಮ್ಮ ಜಿಲ್ಲೆಯ ವೈಭವವನ್ನು ನೋಡೋದಕ್ಕೆ ನಮ್ಮ ಮಕ್ಕಳು ಸಿದ್ಧವಾಗಿದ್ದಾರೆ. ಈಗ
ನೋಡೋಣ, ಮಕ್ಕಳನ್ನ ಮಾತಾಡ್ಸೋಣ, ಜೊತೆಗೆ ಶಿಕ್ಷಕರು ಒಂದಷ್ಟು ಮಾಹಿತಿ ಕೊಡ್ತಾರೆ. ಸರ್ ನಮಸ್ಕಾರ.
ಸರ್ ನಮಸ್ತೆ ಸರ್.
ಸರ್, ಹೆಂಗನ್ಸುತ್ತೆ ಈಗ ತಾವು ಮಕ್ಕಳನ್ನ ಕರ್ಕೊಂಬಂದು ದೇವಾಲಯಗಳನ್ನ ಪರಿಚಯ ಮಾಡಿಕೊಡ್ತಾ ಇದ್ದೀರಾ?
ಸರ್, ತುಂಬ ತುಂಬ ಸಂತೋಷ ಆಗುತ್ತೆ. ಬೇರೆ ಬೇರೆ ಎಲ್ಲೋ ಹೋಗೋಕ್ಕೂ ಮುಂಚೆ ಫಸ್ಟ್ ನಮ್ಮ ಕೋಲಾರ ಸಿಟಿಯಲ್ಲಿರುವಂಥ ನಮ್ಮ ಕೋಲಾರಮ್ಮ ಟೆಂಪಲ್ ಆಗಿರ್ಬೋದು, ಸೋಮೇಶ್ವರ ಟೆಂಪಲ್ ಆಗಿರ್ಬೋದು, ಅದನ್ನು ನೋಡ್ಸೋದಕ್ಕೆ ತುಂಬ ನಮ್ಗೆ ಖುಷಿ ಆಗುತ್ತೆ ಸರ್.
ಮಕ್ಕಳನ್ನ ಅನುಭವ ಕೇಳೋಣ. ಮಾ, ಹೆಂಗನ್ಸದಮ್ಮ ಪುಟ್ಟ ನಿಮಗೆ ಈ ದೇವಸ್ಥಾನ ಒಂದು ವಿಚಾರ ತಿಳ್ಕೊಂಡಿರೋದಕ್ಕೆ?
ಚೆನ್ನಾಗಿ ಅನಿಸಿದೆ ಸರ್.
ಹಾಂ.
ಚೆನ್ನಾಗಿ ಅನಿಸಿದೆ, ಒಳ್ಳೆ ನಾಲೆಜ್ನ ಗೈನ್ ಮಾಡ್ತಾ ಇದ್ದೀರಿ.
ಹಾಂ ಹಾಂ ಅಂದರೆ ದೇವಾಲಯಗಳು ನೋಡೋದ್ರಿಂದ ನಾಲೆಡ್ಜ್ ಗೈನ್ ಆಗುತ್ತಾ?
ಹಾಂ ಸರ್.
ಹಾಂ.
ನಮ್ಮ ಇತಿಹಾಸ ಗೊತ್ತಾಗುತ್ತೆ. 14ನೇ ಸೆಂಚುರಿಯಲ್ಲೇ ಇಷ್ಟು ಚೆನ್ನಾಗಿ ಕಟ್ಟಿದ್ದಾರೆ ಅಂದರೆ ನಾವಿವಾಗ ಎಷ್ಟು ಚೆನ್ನಾಗಿ ನಮ್ಮ ಬ್ರೈನ್ನ ಯೂಸ್ ಮಾಡ್ಕೋಬೋದು ಅಂತ ಗೊತ್ತಾಗುತ್ತೆ ಸರ್.
ಅಂದರೆ ದೇವಾಲಯಗಳಿಂದ ಜ್ಞಾನ ವೃದ್ಧಿ ಆಗ್ತಾ ಇದೆ.
ಹಾಂ ಸರ್.
ಇದು ಮಕ್ಕಳೇ ರಚನೆ ಮಾಡಿದಂಥ ಒಂದು ಚಿತ್ರಕಲೆ ಇರ್ಬೋದು, ಪ್ರಬಂಧ ಇರ್ಬೋದು. ಇದು AES ಶಾಲೆಯ ಮಕ್ಕಳು ಮಾಡಿರುವಂಥ ಒಂದು ಪ್ರಬಂಧ ಕಲೆ.
ಇಟ್ಕೊಳ್ಳಿ, ನಾವು ಬರ್ಬೇಕಾ? ಬನ್ನಿ, ಇನ್ನು ಮುಂದೆನಾ? ಸ್ವಲ್ಪ ಹಂಗೆ ಮುಂದೆ. ಹಾಂ ಹಾಂ, ಸಾಕು ಸಾಕು ಸಾಕು. ಬರೋ, ಆ ಕಡೆ ಬರೋ, ಮುಂದೆ.
ನಮ್ಮ ಕೋಲಾರ ಜಿಲ್ಲೆಯಲ್ಲೇ ಸಾಕಷ್ಟು ದೇವಾಲಯಗಳಿದೆ. ಅದನ್ನು ನಾವು ಸದ್ಬಳಕೆ ಮಾಡಿಕೊಂಡ್ರೆ ಪ್ರವಾಸೋದ್ಯಮ ಮತ್ತಷ್ಟು ಅಭಿವೃದ್ಧಿ ಆಗ್ತದೆ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಧನ್ಯವಾದಗಳು.